ನಮ್ಗೆ ಬೇಸಿಕ್ ನಾಲೆಜ್ ಇರಲಿಲ್ಲ. ಈಗ ಬಂದಾಗಿ ಸ್ವಲ್ಪ ಕಾನ್ಫಿಡೆಂಟ್ ಬಂದಿದೆ, ಏನೋ ನಾವು ಮಾಡ್ಬೋದು.
ಇಲ್ಲಿ ಸ್ಟ್ರಾಟಜಿಗಳು ಹೇಳ್ಕೊಟ್ಟಿದ್ದಾರೆ, ಚೆನ್ನಾಗಿದೆ.
What ever it is, ಏನು ನೀವು ಕೊಟ್ಟಿದ್ದೀರಾ ಅದಕ್ಕೆ 100% we can give.
ಅಂದ್ರೆ ನಂಗೂ ಝೀರೋ ನಾಲೆಡ್ಜ್, ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ ಶೇರ್ ಮಾರ್ಕೆಟ್ ಟ್ರೇಡಿಂಗ್ ಬಗ್ಗೆ. ಬಟ್ ನವೀನ್ ಸರ್ ಕ್ಲಾಸಸ್ ಕೇಳಿದ್ಮೇಲೆ ಓಕೆ, ಈ ಪಾತಲ್ಲಿ ಹೋದ್ರೆ ನಾವು ಸ್ವಲ್ಪ ದುಡ್ಡು ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ಬಂತು.
ಎಲ್ಲ ಲ್ಯಾಪ್ಟಾಪ್ ಕೊಟ್ಟಿದ್ದಾರೆ, ಎಲ್ಲ ಇಂಟರ್ನೆಟ್ ಕನೆಕ್ಷನ್ ಲ್ಯಾಪ್ಟಾಪ್. ಸೊ ಎಲ್ಲಾನು ಚೆನ್ನಾಗಿ ಅನಲೈಸ್ ಮಾಡಿ ಹೇಳಿದ್ದಾರೆ. ಸೊ ಇರೋ ಫ್ಯಾಕ್ಟ್ರಿನೆಲ್ಲ ಹೇಳಿದ್ದಾರೆ.
ನವೀನ್ ಸರ್ ಹೇಳಿರೋ ಟ್ರಿಕ್ ಫಾಲೋ ಮಾಡಿದ್ರೆ ಲಾಸ್ ಅಂತೂ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ಫಸ್ಟ್ ಆಫ್ ಆಲ್ ನಿಮಗೆ thanks ಹೇಳಬೇಕು.
ಅಯ್ಯೋ.
ನಿಮ್ಮ ಚಾನಲ್ ಮೂಲಕ ನಮಗೆ ಒಳ್ಳೆ ಗುರು ಪರಿಚಯ ಮಾಡಿಸಿದ್ದೀರಾ.
ಅಕ್ಟೋಬರ್ ಇಂದ ಕಾಯ್ತಿದ್ದೆ.
ಕಾಯ್ತಿದ್ವಿ.
ಇವ್ರು ಇಲ್ಲೇ ಬರ್ಬೇಕು, ಇಲ್ಲೇ ಬರ್ಬೇಕು ಅಂತ. ಸೊ ಹತ್ತತ್ರ ನಂಗೆ 4 ತಿಂಗಳು ವೆಯ್ಟ್ ಮಾಡಿದ್ದೆ.
ಈ ಬ್ಯಾಚ್ ಬರೋದಕ್ಕೋಸ್ಕರ wait ಮಾಡಿದ್ರ.
batch
ಈ ಪರ್ಟಿಕ್ಯುಲರ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಟ್ರೇಡಿಂಗ್ ಜೊತೆಗೆ ಇನ್ವೆಸ್ಟ್ಮೆಂಟ್ ಕೂಡ ಮಾಡೋದು ಹೇಗೆ ಅನ್ನೋದು ಸ್ಟೂಡೆಂಟ್ಸ್ಗೆ ಹೇಳ್ಕೊಟ್ಟಿದೀವಿ. ಮಾರ್ಚ್ 17ನೇ ತಾರೀಕು ಹೊಸ ಬ್ಯಾಚ್ ಶುರುವಾಗ್ತಾ ಇದೆ. ಯಾರ್ಯಾರಿಗೆ ಆಸಕ್ತಿ ಇದೆ ಖಂಡಿತವಾಗ್ಲೂ ಬನ್ನಿ, ಜಾಯ್ನ್ ಆಗಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನಿವತ್ತು ಬೆಂಗಳೂರಿನ Vijayanagara ದಲ್ಲಿರುವಂತಹ ಜಯಲಕ್ಷ್ಮಿ ಟ್ರೇಡಿಂಗ್ ಲ್ಯಾಬ್ನ ಒಳಗಡೆ ಇದ್ದೀನಿ. ನಿಮಗೆ ಲಾಸ್ಟ್ ಟೈಮ್ STOCK MARKET ಬಗ್ಗೆ ಒಂದಿಷ್ಟು ಸವಿಸ್ತಾರವಾದ ಮಾಹಿತಿ ಇಲ್ಲೇ ಇದ್ದು ಇಲ್ಲಿನ ಮುಖ್ಯಸ್ಥರಾಗಿರುವಂತಹ ನವೀನ್ ಕುಮಾರ್ ಅವರಿಂದ ನಾನು ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದೆ. ಸೊ ಆ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ ನಾನು, ಇವರ ಒಂದು class stock market trading lab ಅಲ್ಲಿ ಒಂದು STOCK MARKET ಬಗ್ಗೆ ವಿಸ್ತಾರವಾದ ಮಾಹಿತಿ ಬೇಕು, ನೀವು ಇನ್ವೆಸ್ಟ್ ಮಾಡಬೇಕು ಅನ್ನೋದಿದ್ರೆ ಇಲ್ಲಿ ಒಂದು ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ, ನೀವು ಜಾಯಿನ್ ಆಗಿ ಅಂತ ಹೇಳಿದ್ದೆ. ಸೊ ನಮ್ಮ ವಿಡಿಯೋನ ನೋಡಿ ಒಂದಿಷ್ಟು ಜನ ಇಲ್ಲಿಗೆ ಜಾಯಿನ್ ಆಗಿದ್ದಾರೆ. ಈಗ ಪಕ್ಕದಲ್ಲಿ ಕ್ಲಾಸ್ ನಡೀತಾ ಇದೆ. ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ 20 ದಿನಗಳ ತರಗತಿಯಲ್ಲಿ ಭಾಗವಹಿಸಿದವರನ್ನೇ ನಾನು ಮಾತಾಡಿಸ್ತೀನಿ. ಮತ್ತು ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ, 20 ದಿನದಲ್ಲಿ ಅವ್ರು ಏನು ಕಲ್ತರು, ಸೊ ಅವರ ಅಭಿಪ್ರಾಯಗಳನ್ನ ನಿಮ್ಮ ಮುಂದೆ ನಾವು ಕೊಡುವಂತಹ ಪ್ರಯತ್ನವನ್ನು ಮಾಡಬೇಕು ಅನ್ನುವ ದೃಷ್ಟಿಲಿ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಈಗ ನವೀನ್ ಅವರ ಕ್ಲಾಸ್ ನಡೀತಾ ಇದೆ. ಸೊ ನಾನು ಅವರ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ. ಸೊ ಹೋಗಿ ಇಲ್ಲಿಗೆ ಜಾಯಿನ್ ಆಗಿರುವವರ ಅಭಿಪ್ರಾಯಗಳನ್ನ ತಗೊಳ್ಳೋಣ. ಸೊ ಅವರ ಮಾಹಿತಿ ನಿಮಗೂ ಕೂಡ ಉಪಯೋಗ ಆಗಬಹುದು. ಬನ್ನಿ ಕ್ಲಾಸ್ಗೆ ಹೋಗಿ ಬರೋಣ. ಲಾಸ್ಟ್ ಟೈಮ್ ನಾವು ಇಲ್ಲಿ ಬಂದಿದ್ವಿ, ಸೊ ಇವರ ಕ್ಲಾಸಸ್ ಅನ್ನ ತೋರಿಸಿದ್ವಿ. ಹಾಗಾಗಿ ಸೊ ರಿಸಲ್ಟ್ ಹೆಂಗಿದೆ ಅನ್ನೋದು ನಮಗ್ ಬೇಕು. ಸುಮ್ಮನೆ ನಾವೇನೋ ಒಂದು ತೋರಿಸಿದ್ವಿ, ಅದನ್ನ ನೋಡ್ಕೊಂಡು ಜನ ಬಂದ್ರು, ಆ ಥರ ಆಗ್ಬಾರ್ದು ಅಂತ ಹೇಳಿ ಮತ್ತೆ ಇವತ್ತು ಬಂದಿದ್ವಿ. ನಿಮ್ಮ ಅಭಿಪ್ರಾಯವನ್ನ ನೀವು ಹೇಳ್ಬೋದು.
ಸರ್, ನಮ್ಮ ಹೆಸರು ರಾಜು ಸರ್.
ಓಕೆ, ಎಲ್ಲಿಂದ ಬಂದಿದ್ದು ಸರ್?
ಸರ್, ನಾವು ಬಳ್ಳಾರಿ.
ಓಕೆ, ಹೇಗ್ ಗೊತ್ತಾಯ್ತು ನಿಮ್ಗೆ ಇಲ್ಲೊಂದು ಕ್ಲಾಸ್ ನಡೀತಿರೋದು?
ಸರ್, ಇಲ್ಲಿ ನಮ್ಮ ತಮ್ಮ ಇದಾರೆ ಮಂಜುನಾಥ್ ಅಂತ, ಅವರೇ ಇಲ್ಲಿ ಕರ್ಕೊಂಡು ಬಂದ್ರು.
ಓಕೆ, ಈಗ ನವೀನ್ ಸರ್ ಕ್ಲಾಸ್ ಅನ್ನ ನೋಡಿದೀರಾ?
ಹಾಂ, ನೋಡಿದ್ದೀನಿ ಸರ್. ಆನ್ಲೈನಲ್ಲಿ ನೋಡಿದ್ದೀನಿ. ಮತ್ತೆ
ಹೇಗಿದೆ ಎಕ್ಸ್ಪೀರಿಯನ್ಸ್ ಒಟ್ಟಾರೆ?
ನಮಗೆ ಕನ್ನಡ ಸ್ವಲ್ಪ ల్యాంగ్వేజ్ ప్రాబ్లమ్ ఇತ್ತು. Pure mother tongue is Telugu.
Okay,
classes అయితే సూపర్గా ఉన్నాయి. అంటే మేము షేర్ మార్కెట్ అంటే ఏమిటి, షేర్ మార్కెట్లో మనం ఎట్లా తెలుసుకోవాలి, ఎలా మనము షేర్ మార్కెట్లో డెవలప్ కావాలి అనేది ఇక్కడికి వచ్చే నేను తెలుసుకున్నాను.
ಸರ್, ಇನ್ವೆಸ್ಟ್ ಮಾಡಿದೀರಾ ಅಥವಾ ಟ್ರೇಡಿಂಗ್ ಮಾತ್ರ ಮಾಡ್ತಿದ್ದೀರಾ ಹೇಗೆ?
ನಾನು ಬೇಸಿಕ್ಲಿ ಇನ್ವೆಸ್ಟ್ ಮಾಡ್ತೀನಿ ಜಾಸ್ತಿ. ಟ್ರೇಡಿಂಗು ಮಂತ್ಲಿ ಬೇಸಿಸ್ ಅಂದ್ರೆ ಸ್ವಲ್ಪ ಲೈಟರ್ ನೋಟಲ್ಲೇ ಮಾಡ್ತೀನಿ.
ಓಕೆ.
ಅಂದ್ರೆ ಸ್ವಲ್ಪ ಟ್ರೇಡಿಂಗ್ ಪ್ರಾಕ್ಟೀಸ್ ಇತ್ತು, ಒಂಚೂರು ಅಡಿಷ್ನಲ್ ಆಗಿ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಬಗ್ಗೆ ಎಲ್ಲ ಅಷ್ಟು ಗ್ರಿಪ್ ಇರಲಿಲ್ಲ. ಸೊ ಅದೇ ರೀಸನ್ಗೆ ನಾನು ಇಲ್ಲಿ ವಿಸಿಟ್ ಮಾಡಿದ್ದೆ.
ಓಕೆ.
ಒಂದು ಸ್ವಲ್ಪ ಅಂದ್ರೆ ಅವಾಗಿರೋ ನಾಲೆಡ್ಜ್ಗಿಂತ ಅಡಿಷ್ನಲ್ ಸ್ವಲ್ಪ ಬೆನಿಫಿಟ್ ಆಗಿದೆ.
ಓಕೆ ಸರ್, STOCK MARKET ಅಂದ್ರೆ ಈಗ ಒಂದು ಭಯ ಇರುತ್ತೆ. ಸೊ ನಿಮಗೂ ಆ ಭಯ ಇತ್ತಾ ಹೇಗೆ?
ಸೊ ನನಗೆ ಫಸ್ಟ್ ಆಫ್ ಆಲ್ ಏನು ಗೊತ್ತಿರಲಿಲ್ಲ, ಫಸ್ಟ್ ಸ್ಟೆಪ್ ನನಗೆ STOCK MARKET ಬಗ್ಗೆ. ಅದಕ್ಕೆ ಫಸ್ಟ್ ಕ್ಲಾಸ್ ಅಟೆಂಡ್ ಆದ.
ಈಗ ಹೇಗಿದೆ?
ಈಗ ಸ್ವಲ್ಪ ಕಾನ್ಫಿಡೆಂಟ್ ಇದೆ ಸರ್. ಲಾಸಸ್
ಇನ್ವೆಸ್ಟ್ ಮಾಡಿದ್ದೀರಾ?
ಇನ್ವೆಸ್ಟ್ ಮಾಡಿಲ್ಲ ನಾನು, ಏನೂ ಇಲ್ಲ. ಈಗ ಒನ್ ಡೇ ಇಂದ ಸ್ಟಾರ್ಟ್.
ಓಕೆ ಸರ್, ಹೇಗಾಯ್ತು ನವೀನ್ ಸರ್ ಕ್ಲಾಸು?
ಕ್ಲಾಸ್ ಎಲ್ಲ ಚೆನ್ನಾಗಿದೆ ಸರ್. ನಾವು ಫಸ್ಟ್ ಬಂದಿರೋದು, ನಮ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ನೋಡಿರೋದು ಕ್ಲಾಸ್ ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ? ಈಗ 20 ಡೇಸ್ ಆಯ್ತಾ?
20 ಡೇಸ್.
20 ಡೇಸ್ ಅಲ್ಲಿ ಒಂದು ಏನೋ ಮಾಡಬಹುದು ನಾನು ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದಿದ್ಯಾ?
ಬಂದಿದೆ ಸರ್.
ಓಕೆ ಸರ್, ನೀವೆಲ್ಲಿಂದ ಬಂದಿದ್ದು?
ಸರ್, ಇಲ್ಲಿ ನಾನು ಹೇಳಿ.
Okay. So Naveen sir class ಬಗ್ಗೆ ಹೇಳಿ.
ಸರ್, ಕ್ಲಾಸ್ ಅನ್ನೋದು ಡೀಟೇಲ್ ಆಗಿ ಹೇಳ್ಕೊಡ್ತಾರೆ, ಸಬ್ಜೆಕ್ಟ್ ಏನು ಹೆಂಗೆ ವರ್ಕ್ ಆಗುತ್ತೆ ಅಂತ. ನಮಗೊಂದು ಝೀರೋ ನಾಲೆಜ್ ಇತ್ತು, ಏನೂ ಗೊತ್ತಿರಲಿಲ್ಲ. ಎಲ್ಲ ಕಡೆ ಕೇಳ್ತಾ ಇದ್ವಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಎಲ್ಲ ಇದು ಮಾಡ್ತಾರೆ ಹಂಗೆ ಮಾಡ್ತಾರೆ ಅಮೌಂಟ್ ಎಲ್ಲ. ನಮ್ಗೆ ಬೇಸಿಕ್ ನಾಲೆಜೇ ಇರಲಿಲ್ಲ. ಈಗ ಬಂದಾಗಿ ಸ್ವಲ್ಪ ಕಾನ್ಫಿಡೆಂಟ್ ಬಂದಿದೆ, ಏನೋ ನಾವು ಮಾಡ್ಬೋದು.
ಈಗ ನವೀನ್ ಸರ್ ಹತ್ರ ನಾನು ಭೇಟಿಯಾದಾಗ ಅವ್ರು ಹೇಳೋದು, ಇಲ್ಲ ಸರ್ ದುಡ್ಡು ಮಾಡಬಹುದು.
ಮಾಡಬಹುದು, ಬಟ್ ನಾಲೆಜ್ ತಿಳ್ಕೊಂಡ್ ಮಾಡೋದು ಗೈನ್ ಆಗುತ್ತೆ. ನಾಲೆಜ್ ಇಲ್ದಿರ ಸುಮ್ಮನೆ ಏನೋ ನಾವು ಇನ್ವೆಸ್ಟ್ ಮಾಡೋದು ಅದು ಲಾಸೇ ಆಗೋದು. ಸೊ ಇಲ್ಲಿ ಸ್ಟ್ರಾಟಜಿಗಳು ಹೇಳ್ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಬಟ್ ನಾವೆಲ್ಲ ಮಾಡ್ಬೇಕಾದ್ರೇನೆ ಗೊತ್ತಾಗೋದು ಏನು ಅಂತ. ಮತ್ತೆ ಈಗ ಇವಾಗ ಹೆಂಗಂದ್ರೆ ಯಾರಿಗೂ ಗೊತ್ತಿಲ್ಲ ಇದು STOCK MARKET ಹೆಂಗಿದೆ ಅಂತ. ಬಟ್ ಫ್ಯೂಚರ್ ಅಲ್ಲಿ ತುಂಬಾ ಬೆನಿಫಿಟ್ ಇದೆ.
ಹೌದಾ?
ಹೆಂಗೆ ಅಂದ್ರೆ ಇವಾಗ ಒಬ್ರಿಗೊಬ್ರು ಗೊತ್ತಾದ್ಮೇಲೆನೆ ಓ STOCK MARKET ಇದೆ, ನಾವು ಟ್ರೈ ಮಾಡೋಣ ಮಾಡಿ, ಬಟ್ ನಾಲೆಜ್ ತಿಳ್ಕೊಂಡ್ ಮಾಡಿ ಅಷ್ಟೇ.
STOCK MARKET ಬಗ್ಗೆ ಮೊದಲೇ ತಿಳ್ಕೊಂಡಿದ್ರ ಅಥವಾ ಇಲ್ಲಿ ಬಂದು ತಿಳ್ಕೊಂಡ್ರೆ ಹೇಗೆ?
ಇಲ್ಲ ಸರ್, ಮುಂಚೆಯಿಂದನೂ ಇಲ್ಲೇ ಬಂದು ತಿಳ್ಕೊಂಡಿದ್ದು. ಮುಂಚೆಯಿಂದ ಏನು ಗೊತ್ತಿರಲಿಲ್ಲ, ಇವಾಗ ಇಲ್ಲಿ ಬಂದ್ಮೇಲೆ ಬೇಸಿಕ್ಸ್ ಇಂದ ಎಲ್ಲ ತಿಳ್ಕೊಂಡಿದ್ದೀನಿ.
ಓಕೆ ಓಕೆ, ಈಗ ಒಂದು ಕಾನ್ಫಿಡೆನ್ಸ್ ಇದೆ.
ಈಗ ಕಾನ್ಫಿಡೆನ್ಸ್ ಇದೆ.
ಓಕೆ, ನಮ್ಮ ವೀಕ್ಷಕರಿಗೆ ಏನ್ ಹೇಳ್ತೀರಾ, ಕಲಿಬಹುದಾ ಇಲ್ಲಿ ಬಂದು?
ಆಕ್ಚುಲಿ ನಾನು ನಿಮ್ಮ ಒಂದು ಇದನ್ನ ನೋಡಿನೇ ನಾನು ಇಲ್ಲಿ ಬಂದು ಅಪ್ರೋಚ್ ಮಾಡಿದ್ದು, because I follow you much and confidence ಇತ್ತು, ನೀವೇನೇ ಹೇಳಿದ್ರು ಅದು ಜೆನ್ಯೂನ್ ಆಗಿರುತ್ತೆ ಅಂತ. Just wanted to approach. So ಹಾಗಾಗಿ ಅಪ್ರೋಚ್ ಮಾಡಿದಾಗ yes, whatever it is, ಏನು ನೀವು ಕೊಟ್ಟಿದ್ದೀರಾ ಅದಕ್ಕೆ 100% we can give. ಏನು ನಮಗೆ ಸ್ಟ್ರಾಟಜಿ ಇರ್ಬೋದು, the way approach Naveen sir ಕೊಡುವಂಥ ಅಪ್ರೋಚ್ ಇದೆಯಲ್ಲ, ಆಸ್ ಎ ಸ್ಟೂಡೆಂಟ್ಗೆ ಒಬ್ಬ ಏನು ನಿಮ್ಗೆ ಅರ್ಥ ಆಯ್ತಾ ಅರ್ಥ ಆಯ್ತಾ ಪ್ರತಿಯೊಂದನ್ನು ಕ್ಲಿಯರ್ ಆಗಿ ಕ್ಲಿಯರ್ ಕ್ಲಿಸ್ಟರ್ ಆಗಿ ಹೇಳ್ಕೊಡ್ತಾರೆ. That was really nice, ಚೆನ್ನಾಗಿತ್ತು, ಅರ್ಥ ಆಗಿದೆ.
Yes ma'am.
ಮೇಡಮ್, ಈಗ STOCK MARKET ಬಗ್ಗೆ ನಾವು ವಿಡಿಯೋಸ್ ಎಲ್ಲ ಮಾಡಿದಾಗ ಸುಮಾರು ಜನ ಹೇಳೋದು ಇದು ವರ್ಕ್ ಆಗಲ್ಲ, ಸುಮ್ಮನೆ ಹೇಳ್ತಾರೆ ಇವರು ಅಂತ. ಬಟ್ ನಾವು ನವೀನ್ ಸರ್ ಹತ್ರ ಬಂದು ಕೇಳಿದಾಗ, ಇಲ್ಲ ಸರ್ ಆಗುತ್ತೆ, ನಮ್ಗೊಂದು ವೇ ಗೊತ್ತಿರಬೇಕು, ನಮ್ಗೊಂದು ನಾಲೆಜ್ ಬೇಕು ಅದರಲ್ಲಿ ಅಂತ ಹೇಳ್ತಾರೆ. ನೀವೇನ್ ಹೇಳ್ತೀರಾ?
ಸರ್, ಆಸ್ ಅ ಬಿಗಿನರ್ ನಾನು ಈ ಕ್ಲಾಸಸ್ಗೆ ಬಂದಿರೋದು. ಸೊ ವಿತೌಟ್ ನಾಲೆಜ್ ಏನೋ ಮಾಡಕ್ ಹೋದ್ರೆ ಆಬ್ವಿಯಸ್ಲಿ ಆಗಲ್ಲ. ಸೊ ಸಬ್ಜೆಕ್ಟ್ ತಿಳ್ಕೊಂಡು ಮಾಡಿದ್ರೆ it's useful. ಇಲ್ಲಿ ನಮಗೆ ಲೈವ್ ಆಗಿ ಅವ್ರು ತೋರಿಸಿ ಹೆಂಗ್ ಮಾರ್ಕೆಟ್ ವರ್ಕ್ ಆಗುತ್ತೆ, ನಮ್ಮ ಕೈಲೇ ಬೈ ಸೆಲ್ ಎಲ್ಲ ಮಾಡಿಸೋದ್ರಿಂದ ನಮಗೆ ತುಂಬಾ ಹೆಲ್ಪ್ ಆಯ್ತು ಸರ್.
ನಾನಿಲ್ಲಿ ಬಂದಿದ್ದು ಏನೂ ಗೊತ್ತಿಲ್ಲ, ಝೀರೋ ನಾಲೆಜ್ ಇಟ್ಕೊಂಡು ಸೇಮ್ ನಿಮ್ಮ ವಿಡಿಯೋ ನೋಡ್ಕೊಂಡೇ ಬಂದಿದ್ದು. ಇವಾಗ ಸುಮಾರು ಸ್ಟ್ರಾಟಜೀಸ್ ಹೇಳ್ಕೊಟ್ಟಿದ್ದಾರೆ ಸರ್, ಅದನ್ನೇ ಪ್ರಾಕ್ಟೀಸ್ ಮಾಡ್ಕೊಂಡು ದುಡ್ಡು ಮಾಡ್ಕೋಬಹುದು ಅನ್ನೋ ಧೈರ್ಯ ಬಂದಿದೆ.
ಮೇಡಮ್, ಇನ್ವೆಸ್ಟ್ ಮಾಡಿದೀರಾ ನೀವು ಅಥವಾ ಟ್ರೇಡ್ ಮಾಡಿ?
ಇನ್ವೆಸ್ಟ್ ಮಾಡಿಲ್ಲ. ನಿಮ್ ವಿಡಿಯೋ ನೋಡ್ಬಿಟ್ಟು ನಾನು ಇಲ್ಲಿ ಬಂದಿದ್ದು. ಈ ಫಸ್ಟ್ ನಂಗೆ ಝೀರೋ ನಾಲೆಡ್ಜ್ ಇತ್ತು, ಈಗ ಸ್ವಲ್ಪ ಕಾನ್ಫಿಡೆನ್ಸ್ ಇದೆ. ಸ್ಮಾಲ್ ಅಮೌಂಟ್ ಹಾಕ್ಬಿಟ್ಟು ನಾನು ಪ್ರಾಕ್ಟೀಸ್ ಮಾಡ್ಕೊಂಡು ಮಾಡ್ಬೋದು.
ಬಟ್ ಡೈಲಿ ಪ್ರಾಕ್ಟೀಸ್ ಅಂತೂ ಬೇಕಲ್ವಾ?
ಬೇಕು.
ಓಕೆ ಓಕೆ ಮೇಡಮ್, ಈಗ ಒಬ್ಬ ಏನು ಗೊತ್ತಿಲ್ಲದವನು ಇಲ್ಲಿ ಬಂದು ಕಲಿಬಹುದು ಅಂತೀರಾ ನೀವು?
ಹಾ ಸರ್, ಕಲಿಬೋದು. ಯಾಕಂದ್ರೆ ನಂಗೂ ಝೀರೋ ನಾಲೆಡ್ಜ್, ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ ಶೇರ್ ಮಾರ್ಕೆಟ್ ಟ್ರೇಡಿಂಗ್ ಬಗ್ಗೆ. ಬಟ್ ನವೀನ್ ಸರ್ ಕ್ಲಾಸಸ್ ಕೇಳಿದ್ಮೇಲೆ ಓಕೆ, ಈ ಪಾತಲ್ಲಿ ಹೋದ್ರೆ ನಾವು ಸ್ವಲ್ಪ ದುಡ್ಡು ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ಬಂದಿದೆ ಸರ್. ಕಲಿಬೋದು ಇಲ್ಲಿ ಬಂದು.
ಈಗ ಟ್ರೇಡ್ ಮಾಡ್ತಾ ಇದ್ದೀರಾ ನೀವು?
ಇಲ್ಲ ಸರ್, ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬಿಟ್ಟು ಆಮೇಲೆ ಟ್ರೇಡ್ ಮಾಡ್ತೀನಿ. ಇನಿಷಿಯಲ್ ಟ್ರೇಡರ್ಸ್ ಆಗಿರೋದ್ರಿಂದ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಆಮೇಲೆ ಸ್ಟಾರ್ಟ್.
ಮೇಡಮ್, ಈಗ ಇವ್ರ ಕ್ಲಾಸು ಏನೆಲ್ಲ ಬೆನಿಫಿಟ್ ಅಂತ ಅನ್ಸುತ್ತೆ ನಿಮ್ಗೆ? ಯಾಕಂದ್ರೆ
ಬೆನಿಫಿಟ್ ಅಂದ್ರೆ ಒಂದು ಸಬ್ಜೆಕ್ಟ್ ಬಗ್ಗೆ ತಿಳ್ಕೊಬೋದು, STOCK MARKET ಅಂದ್ರೆ ಏನಂತ ತಿಳ್ಕೊಬೋದು, ಇನ್ವೆಸ್ಟ್ಮೆಂಟ್ ಹೆಂಗ್ ಮಾಡ್ಬೇಕು ಅಂದ್ರೆ ನಮ್ ಫ್ಯೂಚರ್ನ ಹೆಂಗ್ ಪ್ಲಾನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ಇಲ್ಲಿ ಹೇಳ್ಕೊಡ್ತಾರೆ ಸರ್.
ಓಕೆ, ಈಗ ಕಾನ್ಫಿಡೆನ್ಸ್ ಇದೆ?
ಈಗ ಕಾನ್ಫಿಡೆನ್ಸ್ ಇದೆ.
ಓಕೆ.
ಸರ್, ಚಂದ್ರ ಲೇಔಟಿಂದ ಸರ್.
ಓಕೆ, ಸೊ ಹೇಗಾಯ್ತು 20 ದಿನಗಳ ಕ್ಲಾಸು?
ಸರ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಆದರೆ ಒಂದು ನಮಗೆ ಒಂದು ಗಿರ ಕೊಟ್ಟಿದ್ದಾರೆ, ಏನಂದ್ರೆ ಕ್ರಿಕೆಟ್ಗೆ ಹೆಂಗ್ ಆಡ್ತೀವಿ ನಾವು ಆ ಲೈನಲ್ಲೇ ಇರಿ ಅಂತ ಅಂದ್ಬಿಟ್ಟು ಹೇಳ್ಕೊಟ್ಟಿದ್ದಾರೆ ಸರ್. ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಅದೊಂದು ತುಂಬಾ ಒಳ್ಳೆ ಸ್ಟ್ರಾಟಜಿಗಳು ಹೇಳ್ಕೊಟ್ಟವ್ರೆ. ಮುಂದಕ್ಕೆ ಹೋಗ್ಬೋದು. ಆದ್ರೆ ಫ್ರೆಶರ್ ನಾನು, ಟ್ರೈನಿಂಗ್ ಸ್ವಲ್ಪ ತಗೊಂಡು ಒಂದು 2 ಮಂತ್ಸು ಆಮೇಲೆ ಗ್ಯಾರಂಟಿ ಮುಂದಕ್ಕೆ ಮಾಡ್ತೀನಿ ಸರ್.
ಎಸ್.
ಕೆಂಗೇರಿ.
ಕೆಂಗೇರಿ. ಓಕೆ, ಹೇಗೆ ಇಷ್ಟು ವರ್ಷ ನೀವು ಕಲ್ತಿರ್ಲಿಲ್ವಾ? ಹೇಗೆ ಇದು?
ಇಲ್ಲ ಸರ್, ಕಲ್ತಿರಲಿಲ್ಲ.
ಈಗ ಇಂಟ್ರೆಸ್ಟ್ ಓಕೆ, ಈ ಕಾನ್ಫಿಡೆನ್ಸ್
ಬಂದ ಮೇಲೆ ಕಲ್ತಿರೋದು ಸರ್. ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನವೀನ್ ಸರ್ ಚೆನ್ನಾಗಿ ಹೇಳ್ತಾರೆ ಸರ್.
ಓಕೆ ಸರ್, ಇಲ್ಲಿ ಕ್ಲಾಸಸ್ ವಿಶೇಷತೆ ಏನು? ಈಗ ನಿಮ್ಗೆಲ್ಲ ಲ್ಯಾಪ್ಟಾಪ್ಗಳಿದೆಯಾ ಅಥವಾ ಫೆಸಿಲಿಟೀಸ್ಗಳು ಏನಿದೆ ಅಂತ?
ಎಲ್ಲ ಲ್ಯಾಪ್ಟಾಪ್ ಕೊಟ್ಟಿದ್ದಾರೆ, ಎಲ್ಲ ಇಂಟರ್ನೆಟ್ ಕನೆಕ್ಷನ್, ಲ್ಯಾಪ್ಟಾಪು, ಸೊ ಎಲ್ಲಾನು ಚೆನ್ನಾಗಿ ಅನಲೈಸ್ ಮಾಡಿ ಹೇಳಿದ್ದಾರೆ. ಸೊ ಇರೋ ಫ್ಯಾಕ್ಟ್ರಿನೆಲ್ಲ ಹೇಳಿದ್ದಾರೆ. ನಾನು ಇನ್ಫ್ಯಾಕ್ಟ್ ನಿಮ್ಮ ಯೂಟ್ಯೂಬ್ದಲ್ಲಿ ನೋಡಿನೇ ಇಲ್ಲಿ ಬಂದಿದ್ದು ನಾನು. ಮುಂಚೆ ಒಂದು ಯೂಟ್ಯೂಬ್ ಕ್ಲಾಸ್ ನೋಡಿ. ಸೊ ಫೈನಾನ್ಸಿಯಲ್ ಬಗ್ಗೆ ಎಲ್ಲರಿಗೂ ನಾಲೆಜ್ ಇರಲೇಬೇಕು. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ನೋಡ್ತೀವಿ, ಎಲ್ಲ ಲಾಸ್ ಆಗಿರೋ ನೋಡ್ಕೊಂಡು ಇದು ಬೇಡ ಅಂತ ಬಿಟ್ಬಿಟ್ಟಿರ್ತೀವಿ. ಬಟ್ ಅದರಲ್ಲಿನೂ ಚೆನ್ನಾಗಿ ಪ್ರಾಫಿಟ್ ಮಾಡ್ಬೋದು, ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಯಾವ ರೀತಿ ಬಿಸ್ನೆಸ್ ಮಾಡಿದ್ರೆ ನಿಮ್ಗೆ ಪ್ರಾಫಿಟ್ ಸಿಗುತ್ತೆ. ಸೊ ಅದನ್ನ ಯಾವ ರೀತಿ ಒಂದು ಸ್ವಲ್ಪ ಒಂದು ವರ್ಷ ಪ್ರಾಕ್ಟೀಸ್ ಮಾಡಿದ್ಮೇಲೆ ನೀವು ಇದನ್ನ ಮಾಡಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಅವ್ರು ಹೇಳಿದ್ದನ್ನ ಗೈಡೆನ್ಸ್ ಫಾಲೋ ಮಾಡಿದ್ರೆ can definitely make profit.
Thank you sir. ಈಗ ಆನ್ಲೈನ್ ಅಲ್ಲೂ ಕಲಿಬಹುದಲ್ಲ, ನೀವು ಯಾಕೆ ಕ್ಲಾಸ್ಗೆ ಬಂದ್ರಿ ಅಂತ?
ಸರ್, ಆನ್ಲೈನ್ ಒಂದು ಅಷ್ಟು ನಾಲೆಡ್ಜ್ ಬರಲ್ಲ ಸರ್.
ಹ್ಮ್.
ನಾವು ಯಾವ ಥರ ಟೀಚರಿಂದ ಕಲಿತೀವಿ ಅದು ಸ್ವಲ್ಪ ನಮ್ಮ ನಾಲೆಡ್ಜ್ ಬರುತ್ತೆ ಸರ್ ನಮಗೆ.
ಓಕೆ.
ಅವ್ರು ಏನು ಹೇಳ್ಕೊಡ್ತಾರೋ ಗೊತ್ತಲ್ಲ, ಬಟ್ ನಾವು ಮುಂದೆಗಡೆಯಿಂದ ಏನು ಕಲ್ತೀವಿ ಅದು ಸ್ವಲ್ಪ ಇಂಪಾರ್ಟೆಂಟ್ ಅಂತ ಸರ್.
ಹಾ ಹಾ ಎಸ್ ಎಸ್ ಸರ್, ಈಗ 20 ಡೇಸು ಬರೋದಕ್ಕೆ ಕಷ್ಟ ಆಯ್ತಾ ನಿಮ್ಗೆ?
ಹಂಗೆ.
ಹೇಗೆ ಕ್ಲಾಸ್?
ಇಲ್ಲ, ನಾನು ಆಕ್ಚುಲಿ 2013ರಿಂದಲೂ ಟ್ರೇಡಿಂಗ್ ಮಾಡ್ತಾ ಇದ್ದೀನಿ.
Wow, super. ಹಾ ಹಾ
ಸೊ ನಾನು ಇಸ್ರೋದಲ್ಲಿದ್ದೆ. ಆ ರಿಟೈರ್ಡ್ ಆದಮೇಲೆ ಇದನ್ನೇ ಮಾಡ್ತಾ ಇದ್ದೆ.
ಹಾಗಾದ್ರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇತ್ತು?
ನಾನು ಎಕ್ಸ್ಪೀರಿಯನ್ಸ್ ಇತ್ತು. ನಾನು ಇನ್ವೆಸ್ಟ್ಮೆಂಟ್ ಮಾಡಿ ಮಾಡ್ತಾ ಇದ್ದೆ, ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ತಾ ಇದ್ದೆ.
ಹಾ
ಮತ್ತೆ ಇಸ್ರೋದಲ್ಲಿ ರಿಟೈರ್ಡ್ ಆದ್ಮೇಲೆ ಇನ್ನೊಂದು ಕೆಲಸ ಸಿಕ್ತು, ಹಾಗಾಗಿ ಬರೀ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ತಾ ಇದ್ದೆ.
ಹಾ ಹಾ
ನನಗೆ ಲಾಸ್ಟ್ ಇಯರು ಎರಡನೇ ಜಾಬಲ್ಲಿ ರಿಟೈರ್ಮೆಂಟ್ ಆಯಿತು.
ಓಕೆ ಓಕೆ
ಸೊ ಆಮೇಲೆ ಏನಾದರೂ ನಾನು ಐಡ್ಲಾಗಿ ಕೂತ್ಕೊಳ್ಳೋಕೆ ಇಷ್ಟಪಡಲ್ಲ, ಹಾಗಾಗಿ ಏನಾದರೂ ಮಾಡಬೇಕು ಅಂತ ಹೇಳಿ ಹಾಗೆ ನೋಡ್ತಾ ಇದ್ದೆ.
ಹಾ
ಮೊನ್ನೆ ನೀವು ಮಾಡಿದ್ದ ವಿಡಿಯೋನ ನಾನು ನೋಡಿ ಇಲ್ಲಿಗೆ ಜಾಯಿನ್ ಆಗಿದ್ದು.
ಓಕೆ. Yes sir.
ಇದರಿಂದ ತುಂಬಾ ಲಾಭ. ನಾವು ಆನ್ಲೈನಲ್ಲಿ ನೋಡ್ತೀವಲ್ಲ, ಅದು ಅಷ್ಟೊಂದು ಅರ್ಥ ಆಗಲ್ಲ.
ಹಾ ಹಾ
ಅವ್ರು ಹೇಳ್ತಾರೆ ಒನ್ ಅವರ್ ಅಥವಾ 2 ಅವರ್ಸ್ ಹೇಳ್ತಾರೆ. ಇವರು ಪ್ರತಿಯೊಂದನ್ನು ಕೂಡ ಡೀಟೇಲ್ ಆಗಿ ಹೇಳೋದ್ರಿಂದ ಇದು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಖಂಡಿತವಾಗಿ ಇದರಿಂದ ನಾವು ಬೆನಿಫಿಟ್, ಲಾಭನ ಪಡೆಯೋಕೆ ಅನುಕೂಲ ಆಗಿದೆ.
ಹಾ ಹಾ ಸರ್, ನೀವೆಲ್ಲಿಂದ ಬಂದಿದ್ದು?
ನಾವು ಅಥಣಿಯಿಂದ ಬಂದಿದ್ದೀವಿ.
ಅಷ್ಟು ದೂರದಿಂದ ಬಂದಿದ್ರಾ?
ಹೌದು ಸರ್.
ಓಕೆ, ಹೇಗೆ ವಿಡಿಯೋಸ್ ನೋಡಿ ಬಂದ್ರಾ?
ಹೌದು, ವಿಡಿಯೋ ನೋಡಿ ಬಂದಿದ್ದೀವಿ.
ಓಕೆ, ಈಗ ಇಲ್ಲೇ ಇದ್ದು ಕ್ಲಾಸಸ್ ಅಟೆಂಡ್ ಆಗ್ತಿದ್ದೀರಾ ನೀವು?
ಹೌದು ಹೌದು.
ಇರೋದಕ್ಕೆ ಬರೋದಕ್ಕೆಲ್ಲ ತೊಂದರೆ ಆಗಿಲ್ವಾ?
ಏನಿಲ್ಲ, ಬೇಕಾದರೆ ಬರಲೇಬೇಕು, ಮಾಡಲೇಬೇಕು.
ಓಕೆ, ಇದನ್ ಬಿಟ್ಟು ಏನ್ ಮಾಡ್ತೀರಿ ನೀವು?
ನಮ್ದು ಎಲೆಕ್ಟ್ರಿಷಿಯನ್ಸ್.
ಓಕೆ, ಅದ್ರ ಜೊತೆ ಪಾರ್ಟ್ ಟೈಮ್ ಇದನ್ನ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಓಕೆ, ಈಗ ಒಂದು ಇನ್ವೆಸ್ಟ್ ಮಾಡ್ಬೋದು ಅನ್ನಿಸ್ತಾ ನಿಮ್ಗೆ?
ಹೌದು, ನವೀನ್ ಸರ್ ಹೇಳಿರೋ ಟ್ರಿಕ್ ಫಾಲೋ ಮಾಡಿದ್ರೆ ಲಾಸ್ ಅಂತೂ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ಹಾ ಸರ್, ನಿಮ್ ಪ್ರಕಾರ STOCK MARKET ಅಲ್ಲಿ ಲಾಭ ಮಾಡೋಕ್ ಸಾಧ್ಯ ಇದೆಯಾ ಸರ್?
ಸಾಧ್ಯ ಇದೆ. ನಾನು ಮೊದಲು ಸ್ಟ್ರಾಟಜಿ ಎಲ್ಲ ತಿಳ್ಕೊಂಡಿದ್ದೆ, but application part I was really struggling.
ಹಾ
So ಇಲ್ಲಿಗೆ ಬಂದ್ಮೇಲೆ ಸ್ವಲ್ಪ ಅಪ್ಲಿಕೇಶನ್ ಪಾರ್ಟ್ ನಮಗೆ really help me.
okay. ಹಾ ಹಾ
Additionally, investment mutual fund ಬಗ್ಗೆ ಕ್ಲಾಸ್ ತೊಗೊಂಡಿದ್ದು, it's an eye opener for us.
Okay.
It's going to really help us.
ಹಾ
So ನನಗೆ ಇದು ಹೆಲ್ಪ್ ಆಗಿದೆ. ಸೊ ಫರ್ದರ್ ಪ್ರಾಕ್ಟೀಸಿಂದ ನಾನು ಸ್ವಲ್ಪ ಇಂಪ್ರೂವ್ ಯೂಸ್ ಮಾಡ್ಕೋತೀನಿ. ಪ್ಲಸ್ ಅವ್ರನ್ನ ಯಾವಾಗ ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳಿದ್ದಾರೆ.
ಎಸ್
ಅದೊಂದು ನಮಗೆ ಅಡಿಷ್ನಲ್ ಬೆನಿಫಿಟ್.
ಎಸ್. ಇದು ಶಿವಮೊಗ್ಗ.
ಸರ್, ಶಿವಮೊಗ್ಗದಿಂದ. ಸರ್, ಟ್ರೇಡಿಂಗು ಮತ್ತು ಇನ್ವೆಸ್ಟ್ಮೆಂಟ್ ನಾಲೆಡ್ಜ್ಗೋಸ್ಕರನೇ ಬಂದಿದ್ದು.
ಓಕೆ, ಇಲ್ಲಿ ನಿಮ್ಗೆ ಏನೆಲ್ಲ ನಾಲೆಜ್ ಕೊಟ್ರು?
ಟ್ರೇಡಿಂಗ್ ಸರ್, ಟ್ರೇಡಿಂಗ್ ಮಾಡ್ಬೋದು, ಆದರೆ ಲಾಂಗ್ ಟರ್ಮ್ ಪ್ರಾಕ್ಟೀಸ್ ಬೇಕು.
ಹಾ
ಆ ಸ್ಟ್ರಾಟಜೀಸ್ ನೋಡ್ಕೊಂಡು ಮಾಡಬೇಕು.
ಹಾ ಹಾ
ಮತ್ತು ಇನ್ವೆಸ್ಟ್ಮೆಂಟ್ ಮಾತ್ರ ನಾವು ರೆಗ್ಯುಲರ್ ಮಾಡಲೇಬೇಕು.
ಮಾಡ್ಲೇಬೇಕು. ಹೌದು. ಎಸ್ ಸರ್, ಈಗ ಇನ್ವೆಸ್ಟ್ಮೆಂಟ್ ಅಂದ ತಕ್ಷಣ ಏನೋ ಮನ್ಸಿಗೆ ಬಂದಂಗೆ ಮಾಡೋದಲ್ಲ ಅಂತ ಏನೋ ಹೇಳೋದನ್ನ ಕೇಳ್ಪಟ್ಟಿದ್ದೆ ನಾನು.
ಹೌದು.
ಸೊ ನಿಮ್ಗೆ ಏನ್ ತಿಳಿತು ಸರ್ ಈ ಕ್ಲಾಸಲ್ಲಿ?
ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ಈಕ್ವಿಟಿಲಿ ಏನೇನು ಪಾಯಿಂಟ್ಸ್ ನೋಡ್ಬೇಕು ನಾವು, ಅಂದರೆ ಶೇರ್ಸಲ್ಲಿ ಏನು ಪಾಯಿಂಟ್ಸ್ ನೋಡ್ಬಿಟ್ಟು ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಮ್ಯೂಚುವಲ್ ಫಂಡು ಯಾವ ರೀತಿ ವರ್ಕ್ ಆಗುತ್ತೆ, ಸೊ ಅದನ್ನೆಲ್ಲ ನೀಟಾಗಿ ಹೇಳ್ಬೇಕು.
ಹಾ ಹಾ ಓಕೆ, ಕರೆಕ್ಟ್. ಹ್ಮ್ ಹ್ಮ್
ಆಮೇಲೆ ಟ್ರೇಡಿಂಗ್ ಯಾವ ರೀತಿ ಮಾಡಬೇಕು,
ಹ್ಮ್ Yes sir. ಏನ್ ಹೇಳ್ತೀರಾ ಸರ್? ನಮ್ಮ ಇಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರಾ?
ಸರ್, ಚೆನ್ನಾಗಿ ಹೇಳ್ಕೊಡ್ತಾರೆ. ಚೆನ್ನಾಗಿ, ಹಾಂ ಸರ್, ಅರ್ಥ ಆಗಂಗೆಲ್ಲ ಹೇಳ್ಕೊಡ್ತಾರೆ.
ಓಕೆ, ಹಾ ಹಾ, ಕಾನ್ಫಿಡೆನ್ಸ್ ಇದೆ.
ಪರವಾಗಿಲ್ಲ. ಕಾನ್ಫಿಡೆನ್ಸ್.
ಓಕೆ ಸರ್, ಈಗ ನೀವು ಟ್ರೇಡ್ ಮಾಡಿದ್ರ ಅಥವಾ ಇನ್ವೆಸ್ಟ್ ಮಾಡಿದ್ರ ಹೇಗೆ
ಸರ್, ಇನ್ನೂ ಇಲ್ಲ, ಟ್ರೇಡ್ ಸ್ಟಾರ್ಟ್ ಮಾಡಬೇಕು ಸರ್.
ಮಾಡಬೇಕು?
ಹಾಂ.
ಓಕೆ, ಇಲ್ಲಿ ಕ್ಲಾಸಿಗೆ ಬರೋದು ಏನ್ ಬೆನಿಫಿಟ್ ಸರ್?
ಸರ್, ಇನ್ನೊಂದು ನಮ್ಮ ಕ್ಯಾಪಿಟಲ್ ಸೇವ್ ಆಗುತ್ತೆ.
ಹ್ಮ್
ಅಂದರೆ ಯಾವ ಇದ್ರಲ್ಲಿ ಮಾಡ್ಕೋಬೇಕು ಅಂತ ಸ್ಟ್ರಾಟಜಿಗಳು ಹೇಳ್ಕೊಡ್ತಾರೆ, ಅದರಿಂದ ಬೆನಿಫಿಟ್ ಆಗುತ್ತೆ, ಲಾಸ್ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ, ಎಸ್ ಎಸ್, ಲಾಸ್ ಕಡಿಮೆ. ಸರ್, ಈಗ ಒಂದು ಲಾಭ ಮಾಡಬಹುದಾ ಇಲ್ಲಿ ಕ್ಲಾಸಿಗೆ ಬಂದ್ರೆ?
ಖಂಡಿತ ಮಾಡ್ಬೋದು ಸರ್.
ಹಾ ಹಾ, ಓಕೆ,
ನಮ್ಮ ಕ್ಯಾಪಿಟಲ್ ಉಳಿಸ್ಕೊಂಡು ಒಳ್ಳೆ ಲಾಭ ಮಾಡ್ಬೋದು. ಫಸ್ಟ್ ಆಫ್ ಆಲ್ ನಿಮಗೆ thanks ಹೇಳಬೇಕು.
ಅಯ್ಯೋ,
ನಿಮ್ಮ ಚಾನಲ್ ಮೂಲಕ ನಮಗೆ ಒಳ್ಳೆ ಗುರುನ ಪರಿಚಯ ಮಾಡಿಸಿದ್ದೀರ.
ಓಕೆ,
ಆ್ಯಕ್ಚುಲಿ ನಾವು ಬಿಗಿನರ್ಸು, ಜೊತೆಗೆ ನಾವು ಫಾರ್ಮರ್ಸ್.
ಹಾ, ಓಕೆ,
ಈವನ್ ಲ್ಯಾಪ್ಟಾಪ್ ಕೂಡ ನಮ್ಮ ಸ್ನೇಹಿತರು ನಮ್ಗೆ ತುಂಬ ಹೆಲ್ಪ್ ಮಾಡಿದ್ದಾರೆ.
ಹಾ, ಓಕೆ ಓಕೆ, ಅಷ್ಟು ನೀಟಾಗಿ, ಹಾ ಹಾ ಹಾ, ಓಕೆ,
ಅಷ್ಟು ನೀಟಾಗಿ ಹೇಳ್ಕೊಡ್ತಾರೆ ಸರ್. ನಾವೇನೇ ಡೌಟ್ ಕೇಳಿ, ತುಂಬ ಮೈನ್ಯೂಟ್ ಇರ್ಬೋದು ನಾವು ಕೇಳೋ ಕ್ವಶನ್ನು, ಅಂದರೂ ಸ್ವಲ್ಪ ಬೇಜಾರಾಗ್ದಲೇ ನೀಟಾಗಿ ಗೈಡ್ ಮಾಡ್ತಾರೆ.
ಹಾ, ಓಕೆ, ಹಾ, ಗೈಡ್ ಮಾಡ್ತಾರೆ.
ಕ್ಯಾಪಿಟಲ್ ಸೇವ್ ಮಾಡ್ಕೊಂಡು ಹೇಗೆ ಇದು ಮಾಡ್ಬೋದು, ಇನ್ವೆಸ್ಟ್ಮೆಂಟ್ ಕೂಡ ಚೆನ್ನಾಗಿ ಗೈಡ್ ಮಾಡ್ತಾರೆ.
ಓಕೆ, ಆಲ್ the best sir, ಒಳ್ಳೇದಾಗಲಿ.
Thank you, ನಿಮಗೆ thank you.
Thank you sir. ನೀವು ಏನೆಲ್ಲ ಕಲ್ತ್ರಿ ಈಗ ಇಲ್ಲಿ ಬಂದು?
ಸರ್, ನಾನು ಬಿಗಿನರು, ಏನೂ ಗೊತ್ತಿರಲಿಲ್ಲ.
Okay okay ಓಕೆ,
ನಿಮ್ಮ channel ನೋಡ್ಕೊಂಡೆ ಬಂದಿದ್ದು. ಸೇಮ್ ಇವ್ರು ಏನು ಹೇಳಿದ್ರು ಆ್ಯಸ್ it is ನಾನು ಅದೇ ಹೇಳೋದು.
yes sir, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಯಾರು ಬೇಕಾದ್ರೂ ಬರ್ಬೋದು.
ಹಾಂ
ಆ್ಯಕ್ಚುಲಿ ನಾನು 15th, ನಾನು 4 ತಿಂಗಳು ವೆಯ್ಟ್ ಮಾಡಿದ್ದೆ ಇದಕ್ಕೆ.
ಹಾಂ
ನೋಡಿ, ಅಕ್ಟೋಬರ್ ನಾನು ಮೆಸೇಜ್ ಬಂದಿದ್ದು ವಿಸಿಟ್ ಮಾಡೋಕ್ಕೆ.
ಹಾಂ ಹಾಂ, ಓಹೋ, ಕಾಯ್ತಿದ್ರಿ.
ಅಕ್ಟೋಬರಿಂದ ಕಾಯ್ತಿದ್ದೆ, ಇವ್ರು ಇಲ್ಲೇ ಬರ್ಬೇಕು ಇಲ್ಲೇ ಬರ್ಬೇಕು ಅಂತ. ಸೊ ಹತ್ತತ್ರ ನಂಗೆ 4 ತಿಂಗಳು ವೆಯ್ಟ್ ಮಾಡಿದ್ದೆ ಈ ಬ್ಯಾಚಿಗೆ
ಹಾಂ ಹಾಂ, ಓ, ಈ ಬ್ಯಾಚಿಗೆ ಬರೋದಕ್ಕೋಸ್ಕರ ವೆಯ್ಟ್ ಮಾಡಿದ್ರ? ಅಬ್ಬಾ, ಗ್ರೇಟ್ ಸರ್.
ಅದಕ್ಕೆ ವೆಯ್ಟ್ ಮಾಡಿದೆ. ಸೊ ವೆಯ್ಟ್ ಮಾಡಿದ್ದಕ್ಕೆ ತೊಂದರೆ ಇಲ್ಲ ಸರ್, ಚೆನ್ನಾಗಿರೋ ಸಿಕ್ತು.
ಸ್ಟೂಡೆಂಟ್ಸ್ ಅಭಿಪ್ರಾಯ ಎಲ್ಲ ಆಲ್ಮೋಸ್ಟ್ ಎಲ್ಲ ನೋಡಿದಿರಿ. ನೆಕ್ಸ್ಟ್ ಬ್ಯಾಚು ಮಾರ್ಚ್ 17ನೇ ತಾರೀಕಿಂದ ಶುರುವಾಗ್ತಾ ಇದೆ. ಯಾರ್ಯಾರಿಗೆ ಸಬ್ಜೆಕ್ಟ್ ಕಲಿಬೇಕು, ಇನ್ವೆಸ್ಟ್ಮೆಂಟ್ ಮಾಡಬೇಕು, ಮ್ಯೂಚುವಲ್ ಫಂಡ್ ಬಗ್ಗೆ ತಿಳ್ಕೋಬೇಕು, SIP ಬಗ್ಗೆ ತಿಳ್ಕೋಬೇಕು, SWP ಬಗ್ಗೆ ತಿಳ್ಕೋಬೇಕು, ನಾವು ಒಂದು ವೆಲ್ತ್ ಕ್ರಿಯೇಷನ್ ಮಾಡಬೇಕು ಲಾಂಗ್ ಟರ್ಮ್ ಅಲ್ಲಿ, ಈ ತರ ಇಂಟೆನ್ಷನ್ಸ್ ಯಾರಿಗೇ ಇದ್ರೂ ಖಂಡಿತವಾಗ್ಲೂ ನೀವು ಆಫ್ಲೈನ್ ಕ್ಲಾಸಸ್ ಅಟೆಂಡ್ ಮಾಡಬೇಕಾಗತ್ತೆ. ಸೊ ಮಾರ್ಚ್ 17ನೇ ತಾರೀಕು ಹೊಸ ಬ್ಯಾಚ್ ಶುರುವಾಗ್ತಾ ಇದೆ. ಯಾರ್ಯಾರಿಗೆ ಆಸಕ್ತಿ ಇದೆ ಖಂಡಿತವಾಗ್ಲೂ ಬನ್ನಿ, ಜಾಯ್ನ್ ಆಗಿ ವೆಲ್ತ್ ಕ್ರಿಯೇಷನ್ ನ ಶುರು ಮಾಡ್ಕೊಳ್ಳಿ.
ಈಗ ನಾನು ಎಲ್ಲರನ್ನ ಮಾತಾಡಿಸ್ದೆ. ಸೊ ಅವರವ್ರ ಅಭಿಪ್ರಾಯಗಳನ್ನ ಮುಕ್ತವಾಗಿ ಹೇಳಿದ್ದಾರೆ. ನಂಗೆ ನಿಮ್ಮ ಅನೇಕ ಕ್ಲಾಸ್ಗಳಿಗೆ ನಾನು ಹಿಂದೆ ಬಂದಿದ್ದೆ.
ಓಕೆ.
ಸೊ ಇಲ್ಲಿಗೆ ಬಂದಾಗ ಕೆಲವೊಬ್ರು ಮಾತಾಡೋದು ಕೂಡ ಭಯ ಪಡ್ತಾ ಇದ್ರು ಕ್ಯಾಮರಾ ಮುಂದೆ. ನಂಗೆ ಅನ್ಸುತ್ತೆ ಇವ್ರ ಕಾನ್ಫಿಡೆನ್ಸ್ ಲೆವೆಲ್ ತುಂಬಾ ಚೆನ್ನಾಗಿದೆ ಅಂತ. ಈ ಬ್ಯಾಚ್ದು ಎಲ್ಲರೂ ಮಾತಾಡಿದ್ರು, ಯಾರು ಕೂಡ ಒಬ್ರು ಸ್ಕಿಪ್ ಮಾಡಿಲ್ಲ.
ಓಕೆ.
ಮತ್ತೆ ತುಂಬಾ ಫ್ಲೂಯೆನ್ಸ್ ಆಗಿ ಎಲ್ಲವನ್ನ ಹೇಳುವ ಪ್ರಯತ್ನವನ್ನು ಅವ್ರು ಮಾಡಿದ್ರು. ಸೊ ನನಗೆ ಹೊರಗಡೆ ಕೇಳೋ ಪ್ರಕಾರ STOCK MARKET ಅಂತ ಹೇಳಿದ್ರೆ ಒಂದು 5% ಮಾತ್ರ ಪ್ರಾಫಿಟ್, 95% ಕಳ್ಕೊಳ್ಳೋದು ಅನ್ನುವಂಥ ಥಾಟೆ ಜಾಸ್ತಿ ಇದೆ.
ಹೌದು.
ಅದ್ರ ಬಗ್ಗೆನೇ ಜಾಸ್ತಿ ಮಾತಾಡ್ತಾರೆ ಜನ. ಇದಕ್ಕೆ ನೀವೇನು ಹೇಳ್ತೀರಾ ಅಂತ?
ಕರೆಕ್ಟಾಗಿ ಹೇಳಿದ್ದಾರೆ. 95% ಫೇಲ್, 5% ಸಕ್ಸಸ್, ಅದೇ ರೇಷಿಯೋ ಇರೋದು.
ಎಸ್, ಹಾ,
ಬಟ್ ಆದ್ರೆ 99.9% ಇನ್ವೆಸ್ಟ್ಮೆಂಟ್ ಅಲ್ಲಿ ಲಾಭ ಇದೆ.
ಹ್ಮ್ ಹ್ಮ್
ಅದನ್ನ ಯಾಕೆ ನಾವು ಒತ್ತಿ ಹೇಳ್ತಾ ಇಲ್ಲ?
ಈಗ ಪ್ರೆಸೆಂಟು ನಿಫ್ಟಿ ಹತ್ತತ್ರ ಒಂದು 14ರಿಂದ 15% ಕರೆಕ್ಷನ್ ಆಗಿದೆ.
ಓಕೆ.
ಇಂಡಿಯನ್ ಮಾರ್ಕೆಟ್ ಅಲ್ಲಿ ಸ್ಟಾಕ್ಸ್ ಹತ್ತತ್ರ 50% ಕಮ್ಮಿ ಇದೆ.
ಹ್ಮ್ ಹ್ಮ್
ಇದನ್ನ ಹೇಗೆ ಯುಟಿಲೈಸ್ ಮಾಡ್ಕೋಬೇಕು? ಅದಕ್ಕೆ ಇನ್ವೆಸ್ಟ್ ಮಾಡಬೇಕು.
ಹ್ಮ್
ಈ ಪರ್ಟಿಕ್ಯುಲರ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಟ್ರೇಡಿಂಗ್ ಜೊತೆಗೆ ಇನ್ವೆಸ್ಟ್ಮೆಂಟ್ ಕೂಡ ಮಾಡೋದು ಹೇಗೆ ಅನ್ನೋದು ಸ್ಟೂಡೆಂಟ್ಸ್ಗೆ ಹೇಳ್ಕೊಟ್ಟಿದೀವಿ.
ಎಸ್.
ಸೊ ಅದು ಅವ್ರಿಗೆ ಅನುಕೂಲ ಆಗ್ತಾ ಹೋಗುತ್ತೆ. ಹಂಗ್ ನೋಡಿದ್ರೆ ಎಲ್ಲಾ ಬಿಸ್ನೆಸ್ ಅಲ್ಲೂ ರಿಸ್ಕ್ ಇದ್ದೇ ಇದೆ.
ಹ್ಮ್ ಹ್ಮ್ ಹೌದು, ರಿಸ್ಕ್ ಇಲ್ಲದೆ ಇರೋದು ಯಾವುದು ಕೂಡ ಇಲ್ಲ. ಆದ್ರೆ ಹೊರಗಡೆ ಹಂಗೊಂದು ಮಾತಿದೆ, ಒಂದು 5% ಮಾತ್ರ ಪ್ರಾಫಿಟ್, 95% ಎಲ್ಲ ಲಾಸೇ ಆಗುತ್ತೆ ಅಂತ.
ಯಾವುದು ಇಲ್ಲ. ಹೌದು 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 ಹೌದು,
ಸೊ ಹಂಗಾಗಿ ಇದೆಲ್ರಿಗೂ ಗೊತ್ತಾಗ್ಲಿ ಅಂತಾನೆ ನಾನು ನಿಮಗೆ ಕೇಳಿದೆ.
ಖಂಡಿತ ಸರ್. ಈಗ ಪ್ರೀವಿಯಸ್ ವಿಡಿಯೋನಲ್ಲಿ ನಂದೇ ಒಂದು ಯಾವ್ದೋ 10,000 ಇನ್ವೆಸ್ಟ್ಮೆಂಟ್ ಮ್ಯೂಚುವಲ್ ಫಂಡ್ ತೋರಿಸಿದ್ದೆ.
ಹಾ, ಹೌದು.
ಇಷ್ಟೆಲ್ಲ ಮಾರ್ಕೆಟ್ ಬಿದ್ರು ಬೇಕಾದ್ರೆ ನೀವು ಆಮೇಲೆ ಬೇಕಾದ್ರೆ ನೋಡಿ 16% ರಿಟರ್ನ್ ಅಲ್ಲಿದೆ.
ಹಾ, ಎಸ್.
ಈಗ ಮಾರ್ಕೆಟ್ ಬಿದ್ದಿದೆ ಕರೆಕ್ಟು, ಅದನ್ನ ಉಪಯೋಗ ಮಾಡ್ಕೊಳ್ಳೋದು ಹೇಗೆ ಅದ್ರ ಬಗ್ಗೆ ನಾವು ಗಮನ ಕೊಟ್ರೆ ನಮಗ್ ಚಾನ್ಸಸ್ ಇದೆ ಮೇಲ್ ಬರೋದಕ್ಕೆ ಇದ್ರಲ್ಲಿ.
ಹಾ, ಹ್ಮ್
ಇಲ್ಲ ಅಂತಂದ್ರೆ ಸಬ್ಜೆಕ್ಟ್ ಬೇಡ, ಅವಶ್ಯಕತೆ ಇಲ್ಲ ಅಂತಂದ್ರೆ ಬಿಟ್ಬಿಡಿ.
ಎಸ್ ಎಸ್, ಹೌದು.
ಅವಶ್ಯಕತೆ ಇದೆ ಅಂತಂದ್ರೆ ಫಸ್ಟ್ ಕಲೀರಿ ಸಬ್ಜೆಕ್ಟ್, ಅದಾದ ನಂತರ ನೀವು ಅಪ್ಲೈ ಮಾಡಿ.
ಹ್ಮ್ ಎಸ್.
ಇಲ್ಲೇ ಕಲಿಬೇಕು ಅಂತ ಏನಿಲ್ಲ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇಲ್ಲ.
ಪರ್ಸನಲ್ ವೆಲ್ತ್ ಅನ್ನ ಕ್ರಿಯೇಷನ್ ಮಾಡ್ಕೋಬೇಕು ಅಂತಿದ್ರೆ ನೀವು ಈ ತರ ಕ್ಲಾಸ್ಗಳಿಗೆ ಬರಬಹುದು. ನೋಡಿ, ಇಲ್ಲೆಲ್ಲಾ ಫೆಸಿಲಿಟೀಸ್ಗಳು ಕೂಡ ಇದೆ. ಇವರೇ ಹೇಳಿದ್ರು ನಮ್ಮ ಹತ್ರ ಲ್ಯಾಪ್ಟಾಪ್ ಇರಲಿಲ್ಲ, ಸೊ ಇಲ್ಲಿಗೆ ಬಂದ್ರೆ ಅದು ಕೂಡ ಸಿಕ್ತು ನಮ್ಗೆ ಕ್ಲಾಸು ಅಂತ ಹೇಳಿ. ಮತ್ತೆ ನಿಮ್ಗೆ ಡೌಟ್ಸ್ಗಳು ಏನಿದ್ರು ಕೂಡ ಒಂದು 20 ಡೇಸ್ ಇಲ್ಲಿ ಕ್ಲಾಸಸ್ ಅಲ್ಲಿ ಇರೋದ್ರಿಂದ ಏನೇ ಡೌಟ್ಸ್ಗಳಿದ್ರು ಒಂದು ಹಂತಕ್ಕೆ ಕ್ಲಾರಿಫಿಕೇಶನ್ ತಗೋಬಹುದು. ಜೊತೆಗೆ ಫ್ಯೂಚರ್ ಅಲ್ಲೂ ನೀವು ಹೆಲ್ಪ್ ಮಾಡ್ತೀರಲ್ವಾ, ಏನಾದ್ರೂ ಡೌಟ್ಸ್ಗಳಿದ್ರೆ, ಕ್ವಶನ್ಸ್ಗಳಿದ್ರೆ ನಮ್ಗೆ ನಾವು ನಿಮ್ಮನ್ನ ಕೇಳ್ಬೋದಲ್ವಾ?
ಹೌದು, ಕೇಳ್ಬೋದು, ಖಂಡಿತ ಕೇಳ್ಬೋದು.
ಎಸ್ ಎಸ್ ಎಸ್, ಖಂಡಿತ.
ಆ ಟೈಮ್ಗೆ ಅವರು ಬಂದ್ರೆ ಹೆಲ್ಪ್ ಮಾಡ್ತೀವಿ.
ಹಾ ಹಾ, ಎಸ್,
ಈಗ ಸುಮ್ಮನೆ ಹೆಲ್ಪ್ ಮಾಡ್ತೀವಿ ಅಂತಂದ್ರೆ ಅದು ಸುಮ್ಮನೆ ಹೇಳ್ದಾಗುತ್ತೆ.
<laughs> ಕರೆಕ್ಟ್.
ಇಲ್ಲಿ ಕಲ್ತೋಗಿ ಆ ಟೈಮ್ಗೆ ಅವರು ಬಂದ್ರೆ 100% ಹೆಲ್ಪ್ ಮಾಡ್ತೀವಿ.
ಎಸ್, ನಿಜವಾಗ್ಲೂ ಖುಷಿ ಆಯ್ತು ಸರ್.
Thank you.
So ನಿಮ್ಮ ಒಂದು ಮಾತಿಗಿಂತ ನಾವು ಜನಗಳ ಮಾತು ಬೇಕು ಅಂತ ಇವತ್ತು ಇಲ್ಲಿಗೆ ಬಂದ್ವಿ.
Yes,
so ಕ್ಲಾಸಲ್ಲಿರುವ ಎಲ್ಲರನ್ನ ಮಾತಾಡ್ಸೋ ಪ್ರಯತ್ನವನ್ನು ಮಾಡಿದ್ವಿ.
ವೆಲ್ತ್ ಕ್ರಿಯೇಷನ್ ಮಾಡಬೇಕು ಅಂತಂದ್ರೆ ನೀವು ಇನ್ವೆಸ್ಟ್ ಮಾಡಬೇಕು. ರೈಟ್ ಟೈಮ್ ಇನ್ವೆಸ್ಟ್ಮೆಂಟ್ಗೆ ಮತ್ತೆ ಸಬ್ಜೆಕ್ಟ್ ಕಲಿಯೋದಕ್ಕೆ this is the absolute right time also for the investment.
ಹ್ಮ್ ಹ್ಮ್ okay, S.
ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಬಂದ್ಬಿಟ್ಟು ಕಲಿಬೋದು.
ಹ್ಮ್ ಎಸ್.
ಯಾರ್ಯಾರಿಗೆ ಡೌಟ್ ಇದೆ ಖಂಡಿತವಾಗ್ಲೂ ಬರಬೇಡಿ, waste of time.
ಹ್ಮ್ ಹ್ಮ್ S S, ಖಂಡಿತ.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಾನು ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಕಳೆದ ಬಾರಿ ಏನ್ ವಿಡಿಯೋನ ಮಾಡಿದ್ದೆ ಅವಾಗ ಇಲ್ಲಿ ಕ್ಲಾಸಸ್ ನಡೀತಾ ಇರಲಿಲ್ಲ. ನಾನು ನವೀನ್ ಸರ್ನ ಮಾತ್ರ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡಿ ಒಂದು ವಿಡಿಯೋವನ್ನ ಬಿಟ್ಟಿದ್ದೆ. ಸೊ ಅದನ್ನ ನೋಡಿ ಸುಮಾರು ಜನ ಇಲ್ಲಿಗೆ ಬಂದಿದ್ರು. ಸೊ ಅವರ ಅಭಿಪ್ರಾಯನೂ ಬೇಕು ಅನ್ನುವ ಕಾರಣಕ್ಕೆ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ನಿಮ್ಗೆ ಇಲ್ಲಿಗೆ ಏನಾದ್ರೂ ಬರಬೇಕು ಅಂತಿದ್ರೆ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇಲ್ಲೂ ಇರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇರುತ್ತೆ, ಒಮ್ಮೆ ರೀಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಸ್ಟೇಟ್ಯೂ heggadde Studio.